Friends, welcome back to my YouTube channel. So ಇವತ್ತಿನ ಒಂದು ವಿಡಿಯೋ ಒಳಗ ನಾವು ಸದ್ಯಕ್ಕೆ ವೈರಲ್ ಆಗಿರುವಂತ ಒಂದು ಸ್ಟೇಟ್ಮೆಂಟ್ ಏನು, ಲಬಾಸ್ನ ಫಾರ್ಮರ್ ಡೈರೆಕ್ಟರ್ ಏನು ಸಂಜೀವ್ ಚೋಪ್ರಾ ಇದಾರಲ್ಲ, ಅವರು ಒಂದು UPSC ಒಂದು ಪರೀಕ್ಷೆ ಒಳಗ Attempts ನ ರೆಡ್ಯೂಸ್ ಮಾಡ್ರಿ, ಎರಡಕ್ಕ ಲಿಮಿಟ್ ಮಾಡ್ರಿ ಅನ್ನೋ ಒಂದು ಸ್ಟೇಟ್ಮೆಂಟ್ ಬಗ್ಗೆ ಸದ್ಯಕ್ಕೆ ಒಂದು ವೈರಲ್ ಆದಂತ ವಿಷಯ ಇದು. ಇದ್ರ ಬಗ್ಗೆ ಮಾತಾಡ್ತಾ ಹೋಗುನು. ಅಂಡ್ ಜೊತೆಗೆ ಹತ್ತತ್ರ ಆಲ್ಮೋಸ್ಟ್ ಒನ್ ಮಂತ್ ಆಯ್ತು, ಯಾವುದೇ ರೀತಿ ನಾವು ವಿಡಿಯೋಸ್ ಮಾಡಿಲ್ಲ ಅಂಡ್ ಯಾವುದೇ ನಿಮ್ಮ ಒಂದಷ್ಟು ಕಮೆಂಟ್ಸ್ಗೆ ಆನ್ಸರ್ ಮಾಡಕ್ಕಾಗಿಲ್ಲ. ಕೆಲವೊಮ್ಮೆ ಬ್ರೇಕ್ ತಗೋಬೇಕು ಅನಿಸ್ತದ. ಸೊ ಹಿಂಗಾಗಿ ಒಂದು ಲಾಂಗ್ ಬ್ರೇಕ್ ನ ತಗೊಂಡಿದ್ದೆ. ಈ ಒಂದು ಏನ್ ಒನ್ ಮಂತ್ ಒಳಗ ನಿಮ್ಮ ಬಹಳಷ್ಟು ಕಮೆಂಟ್ಗಳಿಗೆ ಆನ್ಸರ್ ಮಾಡಕ್ಕಾಗಿಲ್ಲ, sorry for that. And yes, next 2-3 days ಒಳಗ ನಿಮ್ಮ ಆಲ್ಮೋಸ್ಟ್ ಎಲ್ಲಾ ಒಂದಷ್ಟು ಕ್ವಶನ್ಸ್ ಗಳಿಗೆ ಡೆಫಿನೆಟ್ಲಿ ಆನ್ಸರ್ ಮಾಡ್ತೀನಿ. ದಯವಿಟ್ಟು ನಿಮ್ಮ ಒಂದು ಸಪೋರ್ಟ್ ಹಿಂಗ ಇರ್ಲಿ. ಯಾರೆಲ್ಲ ಫಸ್ಟ್ ಟೈಮ್ ವಿಡಿಯೋ ನೋಡ್ಲಿಕತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಂಗ ವಿಡಿಯೋಸ್ ಇಷ್ಟ ಆದವು ಅಂತಂದ್ರ ಲೈಕು ಮತ್ತೆ ಶೇರ್ ಮಾಡ್ತಾ ಹೋಗ್ರಿ. ಸೊ ಏನಪ್ಪಾ ಈ ಒಂದು ಟಾಪಿಕ್, ಈ ಟಾಪಿಕ್ ಬಗ್ಗೆ ಮಾತಾಡೋಣ. ಏನಂತಂದ್ರ ಒಂದು ಫಾರ್ಮರ್ ಲಬಾಸ್ನದ್ದು ಫಾರ್ಮರ್ ಡೈರೆಕ್ಟರ್ ಸಂಜೀವ್ ಚೋಪ್ರಾ ಅವರ ಒಂದು ಸ್ಟೇಟ್ಮೆಂಟ್ ಇದು. UPSC attempts ನ ಲಿಮಿಟ್ ಮಾಡ್ರಿ, ಎರಡಕ್ಕ ಇಳಿಸ್ರಿ ಅಂತ ಹೇಳಿ ಕಸ. ಎಸ್, ಈ ವಿಷಯಗಳು ಆಗಾಗ ಚರ್ಚೆ ಆಗ್ತಿರ್ತಾವ್. ಕೆಲವ್ರು ಏನಂತಾರಂದ್ರ UPSC attempts ನ ಮತ್ತೆ ಏಜ್ ಲಿಮಿಟ್ ನ ರೆಡ್ಯೂಸ್ ಮಾಡ್ರಿ. ಯಾಕ ಹಿಂಗ ಬಹಳ ಜನ ಹೇಳ್ತಿರ್ತಾರಂದ್ರ, ಸಮ್ವೇರ್ UPSC ಒಂದು ಈ ಚಕ್ರವ್ಯೂಹದೊಳಗ ವಿದ್ಯಾರ್ಥಿಗಳು ಈ ವರ್ಷ ಆಗಿಲ್ಲ, ನೆಕ್ಸ್ಟ್ ಇಯರ್ ಆಗ್ಬಹುದು, ಅದರ ನೆಕ್ಸ್ಟ್ ಇಯರ್ ಆಗ್ಬಹುದು ಅಂತ ಒಂದು 29, 32, 35 ವರೆಗೂ ವೇಟ್ ಮಾಡಿ ಎಂಡಿಗೆ ಅವರಿಗೆ UPSC selection ಅವ್ರು ಆಗ್ಲಿಲ್ಲ ಅಂದಾಗ ಅವರ ಮುಂದಿನ ಜೀವನ ಹಾಳಾಗ್ತೈತಿ, ಅವರ ಒಂದು ಫ್ಯಾಮಿಲಿ ಲೈಫ್ ಹಾಳಾಗ್ತೈತಿ ಅನ್ನೋ ಕಾರಣಕ್ಕೆ ಒಂದಷ್ಟು ಜನ ಹೇಳ್ತಾರ. ಇನ್ನು ಕೆಲವರು ಜನ ಏನ್ ವಾದ ಮಾಡ್ತಾರಂದ್ರ, ಇನ್ನೂ ಜನರಲ್ ಕೆಟಗರಿದು 32 ಏನ ಏಜ್ ಐತ್ಲಾ, ಅದನ್ನ ಇನ್ನೂ ಹೆಚ್ಚು ಮಾಡ್ರಿ, ಸೊ that ವಿದ್ಯಾರ್ಥಿಗಳು ಕೆಲವೊಮ್ಮೆ ಒಂದು ಎರಡು ಮಾರ್ಕ್ಸ್ ಒಳಗ್ ಹಿಂದೆ ಉಳ್ದಿರ್ತಾರ, ಸೊ ನೆಕ್ಸ್ಟ್ ಅಟೆಂಪ್ಟ್ ಒಳಗ ಅವ್ರಿಗೆ ಹೆಲ್ಪ್ ಆಗ್ತದ. ಇನ್ನು ಕೆಲವು ವಿದ್ಯಾರ್ಥಿಗಳು ಸ್ಟಾರ್ಟ್ ಅನ್ನ ಲೇಟ್ ಮಾಡಿರ್ತಾರ, ಈಗ 28ಗೆ ಸ್ಟಾರ್ಟ್ ಮಾಡೋರು ಇರ್ತಾರ, 30ಗೆ ಸ್ಟಾರ್ಟ್ ಮಾಡೋರು ಇರ್ತಾರ. ಸೊ ಅಂತ ವಿದ್ಯಾರ್ಥಿಗಳಿಗೆ ಹೆಲ್ಪ್ ಆಗ್ಲಿ ಅಂತ ಕೆಲವು ಜನ ಏಜ್ ಲಿಮಿಟ್ ನ ಹೆಚ್ಚು ಮಾಡ್ರಿ, Attempts ನ ಇನ್ನೂ ಜಾಸ್ತಿ ಮಾಡ್ರಿ ಅಂತ ಹೇಳನು ಈ ತರ ಒಂದಷ್ಟು ಡಿಬೇಟ್ಗಳು ಆಗ್ತಾ ಇರ್ತಾವ. ಇಲ್ಲಿ ಒಬ್ರು ಲಬಾಸ್ನಾದ ಫಾರ್ಮರ್ ಡೈರೆಕ್ಟರ್ ಒಂದು ಸ್ಟೇಟ್ಮೆಂಟ್ ಕೊಡ್ತಾರ ಅಂತಂದಾಗ ಇದ್ರ ಬಗ್ಗೆ ಥಿಂಕ್ ಮಾಡ್ಬೇಕಾಗ್ತೈತಿ. ಇನ್ನಿಲ್ಲಿ ಒಂದು ವಿಷಯನ ಹೇಳಕ್ ಇಷ್ಟಪಡ್ತೀನಿ. ಲಾಸ್ಟ್ ಮಂತ್ ಒಂದ್ ವಿಡಿಯೋ ಮಾಡಿದಾಗ KAS ಬಗ್ಗೆ ಒಬ್ರು ನೆಗೆಟಿವ್ ಕಮೆಂಟ್ ಹಾಕಿದ್ರು. ಏನಂತಂದ್ರ, ಅಂತೆ ಕಂತೆ ಏನಾದ್ರು ಒಂದಷ್ಟು ವಿಷಯಗಳನ್ನ ಹೇಳ್ತಾರ, ಎಂಡಿಗೆ ಒಂದು ಕ್ವಶನ್ ಮಾರ್ಕ್ ಇಡೋದು ಯೂಟ್ಯೂಬರ್ಸ್ ಒಂದು ಟ್ರೆಂಡ್ ಆಗೈತಿ ಇವಾಗ ಅಂತ ಹೇಳಿ. ಸೊ ಈ ಕ್ವಶನ್ ನ, ಈ ಒಂದು ಕಮೆಂಟ್ ನ ಇಲ್ಲಿ ಯಾಕೆ ತಗೊಂಡಿದ್ದು ಅಂತಂದ್ರ, ಇಂಥ ವಿಷಯದೊಳಗ ಒಂದಷ್ಟು ಸ್ಟೇಟ್ಮೆಂಟ್ ಅದು ದೊಡ್ಡ ದೊಡ್ಡ ವ್ಯಕ್ತಿಗಳಿಂದ ಬರ್ತಿರ್ತಾವಂದಾಗ ಅರ್ಥ ಮಾಡ್ಕೋಬೇಕಾಗ್ತೈತಿ. ಏನಂತಂದ್ರ, ಇವಾಗ ಕೆಲವು ಸಲ ಹೆಂಗಂತಂದ್ರ ಒಂದು ಸರ್ಕಾರನ ಆಗಿರ್ಬೋದು, UPSC sudden ಆಗಿ ಒಂದಷ್ಟು ಡಿಸಿಷನ್ ನ ತಗೊಳಂಗಿಲ್ಲ. ಈ ತರ ಒಂದಷ್ಟು ವ್ಯಕ್ತಿಗಳಿಂದ ಸ್ಟೇಟ್ಮೆಂಟ್ ನ ವೈರಲ್ ಮಾಡಿಸ್ತಾರ. ಅವಾಗ ಒಂದು ಜನದ ಆಗಿರ್ಬೋದು, ಒಂದು ವಿದ್ಯಾರ್ಥಿಗಳಾಗಿರ್ಬೋದು, ಅವ್ರು ಒಂದು ರಿಯಾಕ್ಟ್ ಹೆಂಗ್ ಮಾಡ್ತಾರೋ, ಅವ್ರು ರಿಯಾಕ್ಟ್ ಮಾಡಿದಾಗ ನೆಗೆಟಿವ್ ಜಾಸ್ತಿ ಆಯ್ತು, ಪಾಸಿಟಿವ್ ಆಯ್ತು, ಜನ ಅದನ್ನ ಹೆಂಗ್ ತಗೊಳ್ಲಿಕತ್ತಾರ, ಒಪ್ಕೋತಾರೋ ಅಥವಾ ಜಾಸ್ತಿ ಅದನ್ನ ಅಪೋಸ್ ಮಾಡ್ಲಿಕತ್ತಾರೋ, ಹೋರಾಟಗಳ ನಡೀಲಿಕತ್ತಾವೋ, ಅಂಡ್ ಈ ಡಿಸಿಷನ್ ಇನ್ನು ಫ್ಯೂಚರ್ ಒಳಗ್ ನಾವು ತಗೊಂಡಾಗ ಯಾವ ತರ ಅವ್ರನ್ನ ನಾವು ಕನ್ವಿನ್ಸ್ ಮಾಡ್ಬೋದು, ಅವ್ರನ್ನ ಒಪ್ಸಾಕ್ ನಮ್ಮಿಂದ ಸಾಧ್ಯ ಐತೋ ಅಥವಾ ಅವ್ರನ್ನ ಒಪ್ಪಸಾಕ್ ಆಗದೆ ಇರುವಂತ ಸಿಚುವೇಶನ್ ಬಂದಾಗ ನಾವ್ ಯಾವ ತರ ನಮ್ಮಲ್ಲಿ ಬದಲಾವಣೆಗಳನ್ನ ಮಾಡ್ಕೋಬಹುದು ನಮ್ಮ ಪ್ಲಾನಿಂಗ್ಸ್ ಒಳಗ, ಇಂಥವನ್ನ ಚೆಕ್ ಮಾಡ್ಲಿಕ್ಕನು ಈ ತರದ ಒಂದಷ್ಟು ಸ್ಟೇಟ್ಮೆಂಟ್ ಗಳನ್ನೂ ಬರ್ತಿರ್ತಾವ. ಸೊ ಬಹಳ ಗಿಮಿಕ್ ಅದಾವ ಇಲ್ಲಿ ಒಳಗೆಲ್ಲ, ಒಂದು ಸರ್ಕಾರನ ಆಗಿರ್ಬೋದು, ಒಂದಷ್ಟು ಎಲ್ಲಾ ಒಂದು ಪೊಲಿಟಿಕ್ಸ್ ಒಳಗೆಲ್ಲ ಬಹಳಷ್ಟು ಅರ್ಥ ಮಾಡ್ಕೋದು ಬಹಳ ಐತಿ ಇಲ್ಲಿ. ಹಿಂಗಾಗಿ ವಿದ್ಯಾರ್ಥಿಗಳಿಗೆ ಈ ವಿಷಯ ಗೊತ್ತಿರ್ಲಿ, ಇನ್ ಫ್ಯೂಚರ್ ಒಳಗ ಅಪ್ಪಿ ತಪ್ಪಿ ಚೇಂಜ್ ಆದ್ರೂ ಇವಾಗಿಂದ ವಿದ್ಯಾರ್ಥಿಗಳ ಅಲರ್ಟ್ ಆಗ್ಬೋದ್ಲಾ. ಎಸ್, ಸಮ್ವೇರ್ ಈ ತರ ಚೇಂಜಸ್ ಆದಾಗ ನನ್ನ ಪ್ರಿಪ್ರೇಷನ್ ಇನ್ನೂ ತೀವ್ರವಾಗಿರ್ಬೇಕು, ನಾ ಇನ್ನೂ ಏನ್ ಮಾಡಬಹುದು. ಕೆಲವು ವಿದ್ಯಾರ್ಥಿಗಳು ಲೇಟ್ ಆಗಿ ಪ್ರಿಪ್ರೇಷನ್ ನ ಸ್ಟಾರ್ಟ್ ಮಾಡ್ತಿರ್ತಾರ, ಒಂದಷ್ಟು ಜಾಬ್ ಎಲ್ಲ ಮಾಡಿ ಬಿಟ್ಟು ಆಮೇಲೆ ಬಂದ್ ಮಾಡೋರು ಇರ್ತಾರ. ಸೊ ಎಲ್ಲರೂ ಅಲರ್ಟ್ ಆಗ್ಲಿ ಅನ್ನೋ ಕಾರಣಕ್ಕ ಎಲ್ಲಾ ತರದ ವಿಷಯಗಳನ್ನ ನಿಮ್ ಮುಂದ ತಂದಿಡ್ತೇವೆ ಹೊರತು ಎವ್ರಿ ಟೈಮ್ ಬರೀ ದುಡ್ಡಿನ ಆಸೆಗೋ, ಎವ್ರಿ ಟೈಮ್ ಬರೀ ಕಂಟೆಂಟ್ ಸಿಗ್ತೈತೋ ಅನ್ನೋ ಕಾರಣಕ್ಕಲ್ಲ. ಸೊ ನನ್ನ ಇಂಟೆನ್ಷನ್ ಇಷ್ಟ. ಸೊ ವಿದ್ಯಾರ್ಥಿಗಳು ಪ್ರತಿಯೊಂದು ವಿಷಯದ ಬಗ್ಗೆ ಅಲರ್ಟ್ ಆಗಿರ್ಲಿ, ಆಸ್ ಅ ಆಸ್ಪಿರೆಂಟ್ ಎಲ್ಲಾ ತರದ ವಿಷಯಗಳು ಗೊತ್ತಿರ್ಲಿ ಅನ್ನೋ ಕಾರಣಕ್ಕೆ ಅಷ್ಟನ ವಿಡಿಯೋ ಮಾಡಿರ್ತೇನೆ. ಬಟ್ ಕೆಲವರು ಅದನ್ನ ತಪ್ಪಾಗಿ ತಿಳ್ಕೊತಾರೋ, ಏನ್ ಮಾಡಕ್ ಆಗಂಗಿಲ್ಲ. ಸೊ ಇವಾಗ ವಿಷಯದ ಬಗ್ಗೆ ನಾವು ಮಾತಾಡೋಣ. ಎಸ್, ಈ ಸ್ಟೇಟ್ಮೆಂಟ್ ವೈರಲ್ ಆಯ್ತು, ಕೆಲವು ವಿದ್ಯಾರ್ಥಿಗಳು ಸ್ಟ್ರೆಸ್ ಒಳಗ್ ಬಂದ್ರು, ಭಯಾನೂ ಆಯ್ತು, ಹೆಂಗಪ್ಪ 2 Attempts ಅಂದ್ರ ಇಷ್ಟು ದೊಡ್ಡ ಪರೀಕ್ಷೆ ಅದ, CSAT ನ ಅರ್ಥ ಮಾಡ್ಕೊಂಡ್ ಕ್ಲಾರಿಟಿ ತಗೊಳ್ಳಿಕ್ಕೆ, ಈ ಪರೀಕ್ಷೆದೊಂದು ಪ್ಯಾಟರ್ನ್ ಅರ್ಥ ಮಾಡ್ಕೊಳ್ಳಿಕ್ಕೆ ಎಷ್ಟೋ ಜನ 1-2 Attempts ನ ಕಳ್ಕೊತಿರ್ತಾರ. ಅಂತದ್ರಾಗ ಬರೀ 2 Attempts ಒಳಗ ನಾವ್ ಹೆಂಗ ಮಾಡಬಹುದು ಅಂತ ಹೇಳಿ ಬಹಳಷ್ಟು ನೆಗೆಟಿವ್ ಕಮೆಂಟ್ಸ್ ಆಗಿರ್ಬೋದು. ಅಂಡ್ ಈ ಒಂದು ಸ್ಟೇಟ್ಮೆಂಟ್ ಬಹಳ ವೈರಲ್ ಆಯ್ತು. ಹಿಂಗಾಗಿ ಸ್ವತಃ UPSC ಒಂದು ಚೇರ್ಮನ್ ಅಜಯ್ ಕುಮಾರ್ ಅವರು ಒಂದು ಸಂದರ್ಶನ ಕೊಡ್ತಾರ ಅಂಡ್ ವಿದ್ಯಾರ್ಥಿಗಳಿಗೆ ಬಹಳಷ್ಟು ಕ್ಲಾರಿಟಿನ ಕೊಡ್ತಾರ. ಒಂದು 3 ಪಾಯಿಂಟ್ಸ್ ನ ಅವ್ರು ಹೇಳ್ತಾರ, ಅದ್ರ ಬಗ್ಗೆ ಡಿಸ್ಕಷನ್ ಮಾಡೋಣ. ಸೊ ಅವರು ಅಲ್ಲಿ ಕ್ಲಿಯರ್ ಆಗಿ ಹೇಳ್ತಾರ, ಮೊದ್ಲೆಲ್ಲ ಜಸ್ಟ್ 3 Attempts ಇರ್ತಿದ್ವು ಅಂಡ್ ಏಜ್ ಅನ್ನು ಕಡಿಮೆ ಇತ್ತು. ಬಟ್ ಇವಾಗ ಜನರಲ್ ಕ್ಯಾಟಗರಿದವ್ರಿಗೆ 6 Attempts, OBC ದವರಿಗೆ 9 Attempts and 35 ಇಯರ್ದೊಂದು age limit ಐತಿ. ಈ ತರ ಇದು ಮೊದ್ಲಿಂದ ಇನ್ಕ್ರೀಸ್ ಆಗ್ತಾ ಬಂದೈತಿ. ಸೊ ಇವಾಗ ಸಡನ್ ಆಗಿ ಏಜ್ ಲಿಮಿಟ್ ಒಳಗ್ ಡಿಕ್ರೀಸ್ ಮಾಡೋದಾಗಿರ್ಬೋದು ಅಥವಾ Attempts ನ ಕಡಿಮೆ ಮಾಡುವ ಯಾವುದೇ ರೀತಿಯ ಇಂಟೆನ್ಷನ್ ಆಗಿರ್ಲಿ ಅಥವಾ ಯಾವುದೇ ರೀತಿಯ ಪ್ಲಾನ್ಸ್ ಆಗಿರ್ಲಿ UPSC ಗೆ ಇಲ್ಲ. ಸದ್ಯಕ್ಕೆ ವಿದ್ಯಾರ್ಥಿಗಳು ಆರಾಮಾಗಿ ತಮ್ಮ ಒಂದು ಪ್ರಿಪ್ರೇಷನ್ ನ ಮಾಡ್ಕೊಳ್ರಿ. ಏಜ್ ಒಳಗಾಗಿರ್ಬೋದು, Attempts ಒಳಗಾಗಿರ್ಬೋದು, ರೆಡ್ಯೂಸ್ ಸದ್ಯಕ್ಕೆ ಆಗಂಗಿಲ್ಲ. ಇದೊಂದು ಜಸ್ಟ್ ಒಂದು ಗಾಳಿಯ ಸುದ್ದಿ ಅಂತ ಹೇಳಿ ಅವರು ಕ್ಲಾರಿಟಿ ಕೊಟ್ಟಾರ.
ಇನ್ನೊಂದು ಪಾಯಿಂಟ್ ಅವ್ರು ಏನ್ ಹೇಳ್ಯಾರ ಅಂತಂದಾಗ, ಡಾಕ್ಯುಮೆಂಟ್ಸ್, ನಿಮ್ಮ ಡಾಕ್ಯುಮೆಂಟ್ ವೆರಿಫಿಕೇಶನ್ ಇಲ್ಲಿ ಕರೆಕ್ಟ್ ಆಗಿ ಆಗ್ತದ. ಪೂಜಾ ಖೇಡ್ಕರ್ ತರ ಯಾವುದೇ ರೀತಿ ಇನ್ನೊಂದು ಕೇಸ್ಗಳು ಬರಂಗಿಲ್ಲ, UPSC ಒಳಗ್ ಆಗುದಿಲ್ಲ. ಸೊ ಯಾವಾಗ ನೀವು ಡಾಕ್ಯುಮೆಂಟ್ಸ್ ನ ಪ್ರೊವೈಡ್ ಮಾಡ್ತೀರಿ, ಸೊ ಕ್ಲಿಯರ್ ಆದಂತ, ಪರ್ಫೆಕ್ಟ್ ಆದಂತ ಒಂದು ಡಾಕ್ಯುಮೆಂಟ್ಸ್ ನ ನೀವು ಅಪ್ಲೋಡ್ ಮಾಡ್ರಿ. ಡಿಜಿ ಲಾಕರ್ ಥ್ರೂ ನಿಮ್ಮ ಒಂದಷ್ಟು ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಆಗ್ತಾವ ಅಂಡ್ ಸೆಕ್ಯೂರ್ ಇರ್ತಾವ ಅನ್ನೋ ಒಂದು ಮಾಹಿತಿನೂ ಕೊಟ್ಟಾರ. ಸೊ ವಿದ್ಯಾರ್ಥಿಗಳು ಇವಾಗ ನಿಮ್ಮ ಒಂದು ಪ್ರಿಪ್ರೇಷನ್ ನ ಇನ್ನೂ ಸ್ಟ್ರಾಂಗ್ ಮಾಡ್ಕೊಡ್ರಿ. ಅಂಡ್ ನೆಕ್ಸ್ಟ್ 2026 ಒಳಗ ಯಾರೆಲ್ಲ ಪರೀಕ್ಷೆನ ಬರೀಲಿಕತ್ತೀರಿ, ಎಲ್ಲರಿಗೂ all the very best. I hope ಈ ಒಂದು ವಿಡಿಯೋ ನಿಮ್ಗೆ ಯೂಸ್ಫುಲ್ ಆಗೈತೆ ಅನ್ಕೋತೀನಿ. ನೆಕ್ಸ್ಟ್ ವಿಡಿಯೋ ಸಿಗೋಣ. Thank you.